ಸ್ನೇಹಿತರೆ, ಬಿ ಆರ್ ಟ್ಯುಟೋರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮೂರರಿಂದ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸೋಣ. ಮೊದಲ ಪ್ರಶ್ನೆ, ರಸಾಯನಶಾಸ್ತ್ರ ಪ್ರಯೋಗಾಲಯದಲ್ಲಿ ಕೆಲವು ಆಮ್ಲದ ಎರಡು ವಿಧಗಳಿವೆ. ಎ ವಿಧದ ಆಮ್ಲದ ಬೆಲೆ ಎಂಬತ್ತು ರೂಪಾಯಿ ಪ್ರತಿ ಲೀಟರ್ಗೆ, ಅದೇ ರೀತಿ ಬಿ ವಿಧದ ಆಮ್ಲದ ಬೆಲೆ ನೂರು ರೂಪಾಯಿ ಪ್ರತಿ ಲೀಟರ್ಗೆ ಇದೆ. ವಿಜ್ಞಾನಿಗಳು ಎ ಮತ್ತು ಬಿ ಎರಡಕ್ಕೂ ಯಾವ ಪ್ರಮಾಣದಲ್ಲಿ ಮಿಶ್ರಣ ಮಾಡಬೇಕು, ಅದರಿಂದ ಮಿಶ್ರಣದ ಬೆಲೆ ತೊಂಬತ್ತೆರಡು ರೂಪಾಯಿ ಪ್ರತಿ ಲೀಟರ್ಗೆ ಆಗುವಂತೆ. ಎ ವಿಧದ ಆಮ್ಲ ಎ ವಿಧದ ಆಮ್ಲ ಐತಿ, ಅದರ ಬೆಲೆ ಎಷ್ಟೈತಿ ಅಂದ್ರೆ ಪ್ರತಿ ಲೀಟರ್ಗೆ ಎಂಬತ್ತು ರೂಪಾಯಿ ಐತಿ. ನಾವಿಲ್ಲಿ ಈ ರೀತಿ ಬರ್ಕೋಬೇಕು ಇದನ್ನು. ಎ ವಿಧದ ಆಮ್ಲ. ನೆಕ್ಸ್ಟ್ ಇನ್ನೊಂದು ಯಾವ್ದತ್ತಂದ್ರೆ ಇನ್ನೊಂದು ವಿಧದ ಆಮ್ಲ, ಅದರ ಹೆಸರು ಗೊತ್ತಿಲ್ಲ, ಜಸ್ಟ್ ಬಿ ಅಂತ ಕೊಟ್ಟಾರು. ನಾವು ಹೆಂಗೈತಿಲ್ಲ ಹಂಗೆ ಬರ್ಕೋಬೇಕು, ಬಿ ವಿಧದ ಆಮ್ಲ. ನೋಡ್ರಿ, ಎ ವಿಧದ ಆಮ್ಲದ ಬೆಲೆ ಪ್ರತಿ ಲೀಟರ್ಗೆ ಎಂಬತ್ತು ರೂಪಾಯಿ ಅಂತ ಕೊಟ್ಟರು, ಏಯ್ಟಿ ರುಪೀಸ್. ಅದೇ ರೀತಿ ಬಿ ವಿಧದ ಆಮ್ಲದ ಬೆಲೆ ಪ್ರತಿ ಲೀಟರ್ಗೆ ನೂರು ರೂಪಾಯಿ ಅಂತ ಕೊಟ್ಟರು. ನೆಕ್ಸ್ಟ್ ಎರಡು ಮಿಶ್ರಣ ಮಾಡಿದಾಗ ಎರಡಕ್ಕೂ ಪ್ರತಿ ಲೀಟರ್ಗೆ ತೊಂಬತ್ತೆರಡು ರೂಪಾಯಿ ಆಗ್ಬೇಕು. ಈಗ ಎ ಎಂಬತ್ತೈತಿ, ಬಿ ನೂರೈತಿ, ಬಟ್ ಎರಡು ಮಿಕ್ಸ್ ಮಾಡಿದಾಗ ಏನಾಗ್ಬೇಕಂದ್ರೆ ಪ್ರತಿ ಲೀಟರ್ಗೆ ತೊಂಬತ್ತೆರಡು ರೂಪಾಯಿ ಬೀಳುವಂತೆ ಆಗ್ಬೇಕಾದಾಗ ಎ ಬಿ ಮತ್ತು ಎ ಮತ್ತು ಬಿ ಆಮ್ಲಗಳನ್ನು ಯಾವ ಎರಡು ಅನುಪಾತದಲ್ಲಿ ವಿಭಾಗ ಮಾಡ್ಬೇಕಂತ ಹೇಳಿ ಹೇಳ್ಯಾರ. ಅಂದ್ರೆ ಯಾವ ಅನುಪಾತದಲ್ಲಿ ಅವುಗಳನ್ನು ಮಿಶ್ರಣ ಮಾಡ್ಬೇಕಂದ. ನೋಡ್ರಿ, ಈ ರೀತಿ ಪ್ರಶ್ನೆಗಳಿಗೆ ಅತ್ಯಂತ ಸರಳವಾಗಿ ನಾವು ಶಾರ್ಟ್ಕಟ್ ಮೆಥಡ್ದಿಂದ ಬಿಡಿಸ್ಬೋದು. ನೋಡ್ರಿ, ಯಾವ ರೀತಿ ಟ್ರಿಕ್ಕನ್ನು ಈ ಒಂದು ಪ್ರಶ್ನೆಗೆ ಹಾಕಬೇಕಂತಾರ. ಮೊದಲಿಗೆ ಎಷ್ಟು ರೂಪಾಯಿ ಆಗ್ಬೇಕಾಗೈತಿ ನಮ್ಮದ? ತೊಂಬತ್ತೆರಡು ರೂಪಾಯಿ ಆಗ್ಬೇಕು ಎರಡನ್ನು ಸೇರಿಸಿ. ಆ ತೊಂಬತ್ತೆರಡನ್ನು ಇಲ್ಲಿ ಬರ್ಕೋಬೇಕು, ತೊಂಬತ್ತೆರಡು. ಈಗ ನೋಡ್ರಿ, ಇಲ್ಲಿ ಈ ರೀತಿ ಎಲ್ಲ ನಾ ಇದಕ್ಕೆ ಇದಕ್ಕೆ ಈ ಎಂಬತ್ತಕ್ಕೆ ಮತ್ತು ತೊಂಬತ್ತೆರಡಕ್ಕೆ ಡಿಫ್ರೆನ್ಸ್ ಎಷ್ಟೈತಿ ನೋಡಿದಾಗ ಹನ್ನೆರಡು ರೂಪಾಯಿ ಡಿಫ್ರೆನ್ಸ್ ಐತಿ. ಈ ಹನ್ನೆರಡನ್ನು ಇಲ್ಲಿ ಬರ್ಕೋಬೇಕು. ಅದೇ ರೀತಿ ಈ ನೂರಕ್ಕೆ ಮತ್ತು ಈ ತೊಂಬತ್ತೆರಡಕ್ಕೆ ಡಿಫ್ರೆನ್ಸ್ ಎಷ್ಟೈತಿ ನೋಡ್ಬೇಕು, ವ್ಯತ್ಯಾಸ ಎಷ್ಟೈತಿ ಡಿಫ್ರೆನ್ಸ್ ಅಂತಂದ್ರೆ ಎಂಟು. ನೋಡ್ರಿ, ಈ ಪ್ರಶ್ನೆಗಳನ್ನು ಇದೇ ರೀತಿ ಮಾಡ್ಬೇಕು, ಇದು ಟ್ರಿಕ್ ಇದು. ಅಂದ್ರೆ ಇಲ್ಲಿ ಎಷ್ಟು ಬಂತು, ಇಲ್ಲಿ ಎಂಟು ರೂಪಾಯಿ ವ್ಯತ್ಯಾಸ ಬಂತು, ಇಲ್ಲಿ ಹನ್ನೆರಡು ರೂಪಾಯಿ ವ್ಯತ್ಯಾಸ ಬಂತು. ಇದನ್ನು ನಾವು ಈಗ ಇದನ್ನು ಏನು ಮಾಡ್ಬೋದು ಅಂತಂದ್ರೆ ಅನುಪಾತ ರೂಪದಲ್ಲಿ ಇದನ್ನು ಬರೀಬೇಕಷ್ಟೇ ಆನ್ಸರ್ ಇಲ್ಲಿ ಎಂಟು ಅನುಪಾತ ಹನ್ನೆರಡು. ಇದನ್ನು ನಾವಿಲ್ಲಿ ಕಡ್ತಾ ಹೊಡೆದಾಗ ನಾಲ್ಕು ಎರಡಲೆ ಎಂಟು ಆಗ್ತೈತಿ, ಅದ್ರ ಜೊತೆ ನಾಲ್ಕು ಮೂರಲೆ ಹನ್ನೆರಡು. ಅಂದರೆ ಇಲ್ಲಿ ಸರಿಯಾದ ಉತ್ತರ ಎಷ್ಟಂತಂದ್ರೆ ಎರಡು ಅನುಪಾತ ಮೂರರಲ್ಲಿ ಎ ವಿಧದ ಆಮ್ಲ ಮತ್ತು ಬಿ ವಿಧದ ಆಮ್ಲಗಳನ್ನ ಸೇರಿಸ್ಬೇಕು. ಅಂದರೆ ಇದರ ಅರ್ಥ ಎ ಆಮ್ಲವನ್ನು ಎರಡು ಲೀಟ್ರ್ ಹಾಕಿದ್ವಿ ಅಂತಂದ್ರೆ ಬಿ ಆಮ್ಲವನ್ನು ಏನು ಮಾಡ್ಬೇಕಂದ್ರೆ ನಾವಿಲ್ಲಿ ಮೂರು ಲೀಟ್ರನ್ನ ಹಾಕ್ಬೇಕು. ಆವಾಗ ಎರಡು ತರದ ಮಿಶ್ರಣದ ಬೆಲೆ ಏನಾಗ್ತದೆ ಅಂದ್ರೆ ಪ್ರತಿ ಲೀಟ್ರಿಗೆ ತೊಂಬತ್ತೆರಡು ರೂಪಾಯಿ ಆಗಿರುತ್ತದೆ. ಅದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಷ್ಟಂತಂದ್ರೆ ಒಂದು ನಿಮಿಷ, ಟೂ ಪ್ಲಸ್ ತ್ರೀ ಅಂದ್ರೆ ಇಲ್ಲಿ ಎಷ್ಟಾತ್ರಿ ಐದು ಲೀಟ್ರ್ ಹಾಕ್ಬೇಕು ನಾವು. ಐದು ಲೀಟ್ರ್ ಹಾಕಿದ್ವಿ ಅಂತಂದ್ರೆ ಅದ್ರಾಗ ಎರಡು ಲೀಟ್ರ ಎ ವಿಧದ ಆಮ್ಲ ಇರಬೇಕು, ಇನ್ನು ಮೂರು ಲೀಟ್ರ ಬಿ ವಿಧದ ಆಮ್ಲ ಇರಬೇಕು. ಒಂದು ವೇಳೆ ಅದೇ ರೀತಿ ನಾವು ಹತ್ತು ಲೀಟ್ರ್ ಹಾಕಿದ್ವಿ ಅಂತಂದ್ರೆ ಸೇಮ್ ಇದ್ರ ಡಬಲ್ ಮಾಡ್ಕೋಬೇಕು ಅಷ್ಟೇ. ಇದು ಆರು, ಇದು ಎರಡು ಎರಡಲೆ ನಾಲ್ಕು ಪ್ಲಸ್ ಇದು ಮೂರು ಎರಡಲೆ ಆರು, ಇಷ್ಟ ಇದೆ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಎಷ್ಟಂತಂದ್ರೆ ಎರಡು ಅನುಪಾತ ಮೂರು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು ಅನುಪಾತ ಮೂರು. ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಕ್ವಶನ್ ಕೂಡ ಮಿಶ್ರಣದ ಮೇಲೆ, ಮಿಕ್ಸ್ಚರ್ ಅಂಡ್ ಅಲಿಗೇಷನ್ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ. ನಲವತ್ತು ಲೀಟರ್ ಮಿಶ್ರಣದಲ್ಲಿ ಶೇಕಡ ಹತ್ತು ಪರ್ಸೆಂಟ್ ಆಲ್ಕೋಹಾಲನ್ನು ಹೊಂದಿರುತ್ತದೆ ಮತ್ತು ಉಳಿದದ್ದು ನೀರನ್ನು ಒಳಗೊಂಡಿರುತ್ತದೆ. ಇದಕ್ಕೆ ನಾಲ್ಕು ಲೀಟರ್ ನೀರನ್ನು ಬೆರೆಸಿದರೆ ಹೊಸ ಮಿಶ್ರಣದಲ್ಲಿ ಆಲ್ಕೋಹಾಲ್ನ ಶೇಕಡಾವಾರು ಪ್ರಮಾಣ ಎಷ್ಟು? ಒಂದು ಮಿಶ್ರಣ ಐತಿ, ಆ ಮಿಶ್ರಣದ ಮಿಶ್ರಣದ ತೂಕ ಎಷ್ಟೈತಿ ಅಂದ್ರೆ ನಲ್ವತ್ತು ಲೀಟರ್ ಅಂತ ಹೇಳ್ತಾರೆ ಅವ್ರು. ಮಾಪನ, ಮಿಶ್ರಣದ ಮಾಪನ ಎಷ್ಟೈತಂದ್ರೆ ನಲ್ವತ್ತು ಲೀಟರ್ ಇರ್ತಕ್ಕಂಥ ಒಂದು ಮಿಶ್ರಣ ಐತಿ. ಆ ನಲ್ವತ್ತು ಲೀಟ್ರದಲ್ಲಿ ಶೇಕಡ ಹತ್ತರಷ್ಟು ಏನೈತಿ ಅಂದ್ರೆ ಆಲ್ಕೋಹಾಲ್ ಐತಿ, ಆಲ್ಕೋಹಾಲ್ ಐತಿ. ಆಮೇಲೆ ಕೊನೆಯದಾಗಿ ನಂತರ ಉಳಿದದ್ದು ಏನೈತಿ ಅಂದ್ರೆ ನೀರೈತಿ. ಕೊನೆಯದಾಗಿ ಅದೇ ಮಿಶ್ರಣಕ್ಕೆ ನಾಲ್ಕು ಲೀಟರ್ ನೀರನ್ನು ಅವ್ರು ಬೆರೆಸ್ತಾರೆ. ನಾಲ್ಕು ಲೀಟರ್ ನೀರನ್ನು ಬೆರೆಸಿದರೆ ಹೊಸ ಮಿಶ್ರಣದಲ್ಲಿ ಆಲ್ಕೋಹಾಲ್ನ ಶೇಕಡಾವಾರು ಪ್ರಮಾಣ ಎಷ್ಟು ನೋಡ್ರಿ. ಇದು ಕೂಡ ಈಸಿ ಆದಾಗಿರ್ತಕ್ಕಂಥ ಪ್ರಶ್ನೆ. ಮೊದಲು ನಾವು ಹತ್ತು ಪರ್ಸೆಂಟ್ ಆಲ್ಕೋಹಾಲ್ ಅಂತಂದ್ರೆ ಎಷ್ಟು ಲೀಟ್ರ್ ಆಗ್ತತೆ ಅನ್ನೋದನ್ನು ಕಂಡುಹಿಡಿಬೇಕು. ಅದಕ್ಕೆ ಏನು ಮಾಡ್ಬೇಕಂತಂದ್ರೆ ಒಟ್ಟು ಮಿಶ್ರಣ ನಲ್ವತ್ತು ಲೀಟ್ರ್ ಐತಿ, ನಲ್ವತ್ತು ಗುಂಡ್ಲೆ ಹತ್ತು ಪರ್ಸೆಂಟ್ ಆಲ್ಕೋಹಾಲ್ ಅಂತಂದ್ರೆ ಇದನ್ನು into ten divided by hundred ಮಾಡ್ಕೊಂಡಾಗ ಹತ್ತು ಪರ್ಸೆಂಟ್ ಆಲ್ಕೋಹಾಲ್ ಅಂತಂದ್ರೆ ನಲ್ವತ್ತರಾಗ ಎಷ್ಟು ಲೀಟ್ರ್ ಐತಿ ಅನ್ನೋದು ಗೊತ್ತಾಗುತ್ತೆ ನಮಗೆ. ನೋಡ್ರಿ ಇಲ್ಲಿ ಈಸಿಯಾಗಿ ಇದೊಂದು ಸೊನ್ನೆ, ಇದೊಂದು ಸೊನ್ನೆ, ಇದೊಂದು ಸೊನ್ನೆ, ಇದೊಂದು ಸೊನ್ನೆ ಕ್ಯಾಲ್ ಕ್ಯಾನ್ಸಲ್ ಮಾಡ್ಕೊಂಡಾಗ ಉಳಿತೆಷ್ಟಂದ್ರೆ ನಾಲ್ಕು. ಟೋಟಲ್ ನಲ್ವತ್ತು ಲೀಟ್ರ್ದಾಗ ನಾಲ್ಕು ಲೀಟ್ರ್ ಏನೈತೆ ಅಂದ್ರೆ ಇಲ್ಲಿ ಆಲ್ಕೋಹಾಲ್ ಐತಿ, ಆಲ್ಕೋಹಾಲ್. ಹಂಗಾದ್ರೆ ನಂತರ ಏನು ಮಾಡ್ತಾರೆ ಅಂದ್ರೆ ಅವ್ರ ಅದೇ ಮಿಶ್ರಣಕ್ಕೆ ಒಟ್ಟು ಮಿಶ್ರಣ ನಲ್ವತ್ತು ಲೀಟ್ರ್ ಐತಿ, ಆ ಮಿಶ್ರಣಕ್ಕೆ ನಾಲ್ಕು ಲೀಟ್ರ್ ನೀರನ್ನು ಬೆರೆಸ್ತಾರೆ ವಾಪಸ್. ನಾಲ್ಕು ಲೀಟ್ರ್ ನೀರನ್ನು ಬೆರೆಸಿದಾಗ ನಲ್ವತ್ತು ಪ್ಲಸ್ ನಾಲ್ಕು ಅಂದ್ರೆ ಏನಾಗ್ತೈತೆ ಅದು ಇಲ್ಲಿ ಒಟ್ಟು ಮಿಶ್ರಣ ಅಗೇನ್ ನಲ್ವತ್ನಾಲ್ಕು ಆಗ್ತೈತಿ. ಇಲ್ಲಿ ನಮ್ಗೆ ಗೊತ್ತಾಗಬೇಕು ಈಗ ಏನು ಗೊತ್ತಾಗಬೇಕಂದ್ರೆ ನಲ್ವತ್ತು ಲೀಟ್ರ ನೀರು, ಇನ್ನು ನಾಲ್ಕು ಲೀಟ್ರ ಆಲ್ಕೋಹಾಲ್ ಅನ್ನೋದು ಗೊತ್ತಾಗಬೇಕು. ಬಟ್ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಈ ಮಿಶ್ರಣದಲ್ಲಿ, ಹೊಸ ಮಿಶ್ರಣದಲ್ಲಿ ಆಲ್ಕೋಹಾಲ್ನ ಶೇಕಡಾವಾರು ಪ್ರಮಾಣ ಅಂತ ಕೇಳ್ಯಾರ. ಅದಕ್ಕೆ ನಾವು ಮಾಡ್ಕೋಬೇಕು, ಆಲ್ಕೋಹಾಲ್ ಇರೋದು ನಾಲ್ಕು ಪರ್ ನಾಲ್ಕು ಲೀಟ್ರ್ ಐತಿ. ಒಟ್ಟು ಮಿಶ್ರಣ, ಹೊಸ ಮಿಶ್ರಣದ ಪ್ರಕಾರ ಮಿಶ್ರಣದ ಗಾತ್ರ ಎಷ್ಟಾಗುತ್ತೆ ಅಂದ್ರೆ ನಲ್ವತ್ನಾಲ್ಕು ಲೀಟ್ರ್ ಐತಿ. ನಾಲ್ಕು ಬಾಗ್ಲೆ ನಲ್ವತ್ನಾಲ್ಕು ಗುಂಡ್ಲೆ ಶೇಕಡ ಮಾಡಬೇಕಾಗೈತಿ. ಹಿಂಗಾಗಿ ನಾನು ನೂರಿಂದ ಇಲ್ಲಿ ಗುಣಾಕಾರ ಮಾಡ್ಬೇಕು. ಇದರಿಂದ ಇದಕ್ಕೆ ಕಡ್ತಾ ಹೊಡಿಯೋದಕ್ಕಿಂತ ಹೆಂಗೆ ಹೊಡೆದ್ರೂ ಒಂದೇ, ನಾಲ್ಕು ಒಂದಲೇ ನಾಲ್ಕು ಮಾಡ್ಕೊಂಡೇವು ಅಂದ್ರೆ ನಾಲ್ಕು ಹನ್ನೊಂದಲೇ ನಲ್ವತ್ನಾಲ್ಕು ಆತು. ಅಂದ್ರೆ ಇದು ಎಷ್ಟು ಬತ್ತಿಲ್ಲಿ ಮೇಲ್ಗಡೆ ಹಂಡ್ರೆಡ ಬಾಗ್ಲೆ ಎಲ್ ಒನ್. ನೂರನ್ನು ನಾವು ಹನ್ನೊಂದರಿಂದ ಭಾಗ ಮಾಡ್ಬೇಕು. ಇಲ್ಲಿ ನೋಡ್ರಿ ಈಸಿಯಾಗಿ ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು ಅನ್ನೋದು ಗೊತ್ತೈತಿ ನಮಗೆ. ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು, ಈ ಒಂಬತ್ತು ಇಲ್ಲಿ ಬರಲಿ, ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು ಶೇಷ ಎಷ್ಟು ಉಳಿತೈತಿ ಅಂದ್ರೆ ಒಂದು ಉಳಿತೈತಿ. ಆ ಒಂದನ್ನು ಮ್ಯಾಲೆ ಬರಿಬೇಕು. ಎಷ್ಟರಲ್ಲೇ ಭಾಗ ಮಾಡತ್ತೀವಿ? ಹನ್ನೊಂದರಲ್ಲೇ ಮಾಡತ್ತೀವಿ. ಈ ಹನ್ನೊಂದನ್ನು ಇಲ್ಲಿ ಕೆಳಗಡೆ ಬರಿಬೇಕು. ಇದೇನಾಗ್ತೈತೆ ಅಂದ್ರೆ ಶೇಕಡಾವಾರು ಒಂಬತ್ತು ಪೂರ್ಣಾಂಕ ಒಂದು ಹನ್ನೊಂದು ಅಂಶ ಅನ್ನೋದು ಆಲ್ಕೋಹಾಲ್ನ ಮಿಶ್ರಣದಲ್ಲಿರ್ತಕ್ಕಂಥ ಆಲ್ಕೋಹಾಲ್ನ ಶೇಕಡಾ ಪ್ರಮಾಣ. ಹೀಗಾಗಿ ಇಲ್ಲಿ ಸರಿಯಾದ ಆಯ್ಕೆ ಯಾವುದಂತಂದ್ರೆ ಬಿ ಆಯ್ಕೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಏಜ್ ರಿಲೇಟೆಡ್ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ. ಎ ಮತ್ತು ಬಿ ವಯಸ್ಸಿನ ಅನುಪಾತ ಐದು ಅನುಪಾತ ಎಂಟು. ಎಂಟು ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತ ಮೂರು ಅನುಪಾತ ನಾಲ್ಕು ಆಗುತ್ತದೆ. ಹಾಗಾದರೆ ಅವರ ಪ್ರಸ್ತುತ ವಯಸ್ಸಿನ ಮೊತ್ತವೆಷ್ಟು? ನಾವು ಮೊದಲಿಗೆ ಏನು ಮಾಡ್ಕೋಬೇಕಂದ್ರೆ ಇಲ್ಲಿ ಎ ಮತ್ತು ಬಿ ವಯಸ್ಸಿನ ಅನುಪಾತಗಳನ್ನು ಮೊದಲು ಸರಿಯಾಗಿ ಬರ್ಕೋಬೇಕು. ಇದು ಎ ಅಂತ ತಗೊಳ್ಳೋಣ ನಾವಿಲ್ಲಿ. ನೆಕ್ಸ್ಟ್ ಇಲ್ಲಿ ಬಿ ಬಿ ಎಂಬ ವ್ಯಕ್ತಿ ಅಂಥೇಳಿ ಕನ್ಸಿಡರ್ ಮಾಡ್ಕೊಂಡಾಗ ಪ್ರಸ್ತುತ ಅವರ ವಯಸ್ಸಿನ ಅನುಪಾತ ಎಷ್ಟೈತೆ ಅಂದ್ರೆ ಇಲ್ಲಿ ಐದು, ಒಂದು ನಿಮಿಷ, ಎಷ್ಟೈತೆ ಅಂದ್ರೆ ಇದು ಐದು ಐತಿ, ಫೈವ್, ಐದು ಅನುಪಾತ ಎಂಟು. ಇದು ಪ್ರಸ್ತುತ ಇರುವಂಥದ್ದು, ಪ್ರಸ್ತುತ ವಯಸ್ಸಿನ. ಇನ್ನು ಎಂಟು ವರ್ಷಗಳ ನಂತರ ಅಂತಾರೆ, ಎಂಟು ವರ್ಷ ಮುಂದೆ ಹೋದ ನಂತರ ಅವರ ವಯಸ್ಸಿನ ಅನುಪಾತ ಎಷ್ಟಾಗ್ತೈತಿ? ಮೂರು ಅನುಪಾತ ನಾಲ್ಕು ಆಗುತ್ತದೆ. ಹಾಗಾದರೆ ಅವರ ಪ್ರಸ್ತುತ ವಯಸ್ಸಿನ ಮೊತ್ತ ಎಷ್ಟು? ನೋಡ್ರಿ, ಈ ರೀತಿ ಪ್ರಶ್ನೆಗಳನ್ನು ಅತ್ಯಂತ ಸರಳವಾಗಿ ಬಿಡಿಸ್ಬೋದು. ನಾವು ಇಲ್ಲಿ ಏನು ಮಾಡ್ಕೋಬೇಕಂತಂದ್ರೆ ಇಲ್ಲಿ ಗ್ಯಾಪನ್ನು ತೊಗೋಬೇಕು ನಾವು. ಐದು ಮೂರು ಎಂಟು ವರ್ಷ ಅಂತಂದ್ರೆ ಮೊದಲಿನ ವಯಸ್ಸಿನ ಅನುಪಾತ ಆಮೇಲೆ ಎಂಟು ವರ್ಷದ ನಂತರ ವಯಸ್ಸಿನ ಅನುಪಾತ ಅದರ ವ್ಯತ್ಯಾಸನ ಏನಾಗಿರ್ತೈತೆ ಅಂದ್ರೆ ಎಂಟು ವರ್ಷ ಆಗಿರ್ತೈತೆ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಕೋಬೇಕು. ಬಟ್ ಇಲ್ಲಿ ನಾವು ಅದನ್ನು ಯಾವ ರೀತಿ ತೊಗೋಬೇಕಂದ್ರೆ ನೋಡ್ರಿ, ಐದರಾಗ ನಾವು ಮೂರು ಕಳೆದೇವು ಅಂದ್ರೆ ಎಂಟು, ಇಲ್ಲಿ ಎಷ್ಟು ಬರ್ತೈತೆ ಅಂದ್ರೆ ಮೂರು ಡಿಫ್ರೆನ್ಸ್ ಐತಿ. ಐದರಾಗ ಎಂಟರಾಗ ನಾವು ಎಂಟರಾಗ ಐದು ಕಳೆದೇವು ಅಂತಂದ್ರೆ ಡಿಫ್ರೆನ್ಸ್ ಎಷ್ಟೈತೆ ಅಂದ್ರೆ ಇಲ್ಲಿ ಮೂರು ಐತಿ. ಅದೇ ರೀತಿಯೂ ನಾಲ್ಕು, ಇಲ್ಲಿ ಕೆಳಗಡೆ ಅನುಪಾತದಾಗ ನಾಲ್ಕರಾಗ ಮೂರು ಕಳೆದೇವು ಅಂದ್ರೆ ಡಿಫ್ರೆನ್ಸ್ ಇಲ್ಲಿ ಒಂದು ಐತಿ. ನೋಡ್ರಿ, ಇಲ್ಲಿ ಎಷ್ಟು ಡಿಫ್ರೆನ್ಸ್ ಐತಿ?
ಮೈನಸ್ ಮೂರು ಐತಿ. ಇಲ್ಲಿ ಎಷ್ಟು ಡಿಫ್ರೆನ್ಸ್ ಐತಿ ಅಂತಂದ್ರೆ ಮೈನಸ್ ಒಂದು ಐತಿ. ನಾವು ಇದರಿಂದ ಡಿಫ್ರೆನ್ಸನ್ನು ಸೇಮ್ ಬರೋಂಗೆ ಹೆಂಗೆ ಮಾಡ್ಕೋಬೇಕಂತಂದ್ರೆ ಇಲ್ಲೇನು ಡಿಫ್ರೆನ್ಸ್ ಮೂರು ಬರತ್ತತ್ಲೆ ಆ ಮೂರರಿಂದ ಕೆಳಗಡೆ ಅನುಪಾತ ಗುಣಾಕಾರ ಮಾಡ್ಬೇಕು. ಇಲ್ಲಿ ಡಿಫ್ರೆನ್ಸ್ ಒಂದು ಬರತ್ತತ್ಲೆ ಈ ಒಂದರಿಂದ ಮ್ಯಾಲ್ಗಡೆ ಅನುಪಾತಕ್ಕೆ ಗುಣಾಕಾರ ಮಾಡ್ಕೋಬೇಕು. ಐದು ಅನುಪಾತ ಎಂಟಕ್ಕೆ ನಾವು ಒಂದರಿಂದ ಗುಣಾಕಾರ ಮಾಡಿದ್ರೆ ಅನುಪಾತದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಒಂದೊಂದಲೇ ಒಂದು ಐದಲೇ ಐದು, ಎಂಟು ಒಂದಲೇ ಎಂಟು ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಮೂರು ಅನುಪಾತ ನಾಲ್ಕಕ್ಕೆ ನಾವೇನು ಮಾಡ್ಕೋಬೇಕು, ಇಲ್ಲಿ ಬರ್ತಕ್ಕಂಥ ವ್ಯತ್ಯಾಸ ಮೂರರಿಂದ ಗುಣಾಕಾರ ಮಾಡ್ಕೊಂಡಾಗ ಮೂರು ಮೂರಲೇ ಒಂಬತ್ತು, ನೆಕ್ಸ್ಟ್ ನಾಲ್ಕು ಮೂರಲೇ ಹನ್ನೆರಡು. ನಾವು ಈಗ ನೋಡಕ್ಕೆ ಹೋದೇವು ಅಂದ್ರೆ ಅನುಪಾತಗಳು ಕರೆಕ್ಟಾಗಿ ಮ್ಯಾಚ್ ಆದವು. ಈಗ ಹೊಂದಿಸಿದ್ವು ನಾವು ಹೆಂಗೆ ಹೊಂದಿಸಿದ್ವು ಅಂದ್ರೆ ನೋಡ್ರಿ, ಇಲ್ಲಿ ಎಂಟರಾಗ ಐದು ಕಳೆದೇವು ಅಂದ್ರೆ ಮೂರು ಬರ್ತೈತಿ. ಅದೇ ರೀತಿ ಹನ್ನೆರಡರಾಗ ಒಂಬತ್ತು ಕಳೆದ್ರೆ ಮೂರ ಬರ್ತೈತಿ. ನೆಕ್ಸ್ಟ್ ಅದೇ ರೀತಿ ಹಿಂಗೆ ಹಿಂಗೆ ನೋಡ್ರಿ, ಮತ್ತೆ ಒಂಬತ್ತರಾಗ ಐದು ಕಳೆದೇವು ಅಂತಂದ್ರೆ ಹಿಂಗೆ ಹಿಂಗೆ ನೋಡ್ಕೊಂಡಾಗ ಒಂಬತ್ತರಾಗ ಐದು ಕಳೆದ್ರೆ ನಾಲ್ಕು ಬರ್ತೈತಿ, ಹನ್ನೆರಡರಾಗ ಎಂಟು ಕಳೆದ್ರೆ ನಾಲ್ಕು ಬರ್ತೈತಿ, ಎಂಟರಾಗ ಐದು ಕಳೆದ್ರೆ ಮೂರು ಬರ್ತೈತಿ, ಹನ್ನೆರಡರಾಗ ಒಂಬತ್ತು ಕಳೆದ್ರೆ ಮೂರು ಬರ್ತೈತಿ. ಅಂದ್ರೆ ಇಲ್ಲಿ ಮೂರು ಬರ್ತೈತಿ, ಇಲ್ಲಿ ಮೂರು ಬರ್ತೈತಿ, ಇಲ್ಲಿ ನಾಲ್ಕು ಬರತೈತಿ, ಇಲ್ಲಿ ನಾಲ್ಕು ಬರತೈತಿ. ಅಂದ್ರೆ ಇದರ ಅರ್ಥ ಅನುಪಾತಗಳು ಸರಿಯಾಗಿ ಹೊಂದಾಣಿಕೆ ಅದು ಅಂದಂಗೆ. ಇನ್ನು ಎಂಟು ವರ್ಷಗಳ ನಂತರ ಅಂದಾರ ಅಂದ್ರೆ ಮೊದಲಿನ ವಯಸ್ಸು ಪ್ರಸ್ತುತ ವಯಸ್ಸಿನ ಅನುಪಾತ ಮತ್ತು ನಂತರದ ವಯಸ್ಸಿನ ಅನುಪಾತದಾಗಿನ ವ್ಯತ್ಯಾಸ ಎಷ್ಟು ಬರತ್ತಂದ್ರೆ ನಾಲ್ಕು ಬರತ್ತಲ್ಲ. ಈ ನಾಲ್ಕರಿಂದ ಎಂಟು ವರ್ಷಕ್ಕೆ ನಾವು ಭಾಗಾಕಾರ ಮಾಡ್ಬೇಕಿಲ್ಲಿ. ಎಂಟು ವರ್ಷದ ನಂತರ ಅನುಪಾತಕ್ಕೆ ನಾಲ್ಕರಿಂದ ನಾವು ಭಾಗಾಕಾರ ಮಾಡಿದ್ದಾದ್ರೆ ಎಷ್ಟು ಬರ್ತೈತೆ ನೋಡ್ರಿ, ಇಲ್ಲಿ ಎರಡು ಬರ್ತೈತಿ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡು ಎಂಟು, ಅಂದ್ರೆ ಎರಡು ಅನ್ನೋದು ಇಲ್ಲಿ ಅಂತರ. ಈ ಎರಡರಿಂದ ಏನು ಮಾಡ್ಕೋಬೇಕಂದ್ರೆ ಈಗ ನಮ್ಗೆ ಹೆಚ್ಚು ಕಡಿಮೆ sixty sixty seventy percent answer ಬಂದಂಗೆ. ಈ ಎರಡರಿಂದ ಏನು ಮಾಡ್ಕೋಬೇಕು, ಅವರು ಪ್ರಸ್ತುತ ವಯಸ್ಸಿನ ಮೊತ್ತ ಕೇಳ್ಯಾರ. ಪ್ರಸ್ತುತ ವಯಸ್ಸಿನ ಮೊತ್ತ ಕೇಳಿದಾಗ ಇಲ್ಲಿ ಐದು, ಪ್ರಸ್ತುತ ಎ ವಯಸ್ಸಿನ ಎ ವ್ಯಕ್ತಿ ಅನುಪಾತ ಎಷ್ಟೈತಿ ಅಂದ್ರೆ ಐದು ಐತಿ. ಆ ಐದಕ್ಕೆ ನಾವೇನು ಮಾಡ್ಕೋಬೇಕಂದ್ರೆ ಇಲ್ಲಿ ಐದಕ್ಕೆ ನಾವು ಈ ಎರಡರಿಂದ ಗುಣಾಕಾರ ಮಾಡ್ಕೋಬೇಕು. ಈ ಎರಡರಿಂದ ಐದು ಎರಡು ಹತ್ತು. ಅದೇ ರೀತಿ ನೆಕ್ಸ್ಟ್ ಬಿ ವಯಸ್ಸಿನ ಪ್ರಸ್ತುತ ಅನುಪಾತ ಎಷ್ಟು ಕೊಟ್ಟರು ಎಂಟು ಕೊಟ್ಟರು. ಈ ಎಂಟಕ್ಕೂ ಕೂಡ ನಾವು ಎರಡರಿಂದ ಗುಣಾಕಾರ ಮಾಡ್ಕೋಬೇಕು. ಎಂಟು ಎರಡು ಹದಿನಾರು. ಮತ್ತು ವಯಸ್ಸಿನ ಮೊತ್ತ ಅಂದಾಗ ಎ ವ್ಯಕ್ತಿಯ ವಯಸ್ಸು ಹತ್ತು, ಬಿ ವ್ಯಕ್ತಿಯ ವಯಸ್ಸು ಹದಿನಾರು, ಎರಡು ಕೂಡಿಸಿದ್ರೆ ನಮ್ಗೆ ಎಷ್ಟು ಬರುತ್ತೆ ಅಂದ್ರೆ ಇಲ್ಲಿ ಇಪ್ಪತ್ತಾರು. ಅಥವಾ ನೀವು ನೇರವಾಗಿ ಎಂಟು ಮತ್ತು ಐದನ್ನು ಕೂಡಿಸಿದಾಗ ಹದಿಮೂರು ಬರ್ತೈತಿ. ಹದಿಮೂರಕ್ಕೆ ನಾವೇನು ನೋಡ್ಬೋದು, ಡೈರೆಕ್ಟ್ ಎರಡರಿಂದ ಗುಣಾಕಾರ ಮಾಡಿದಾಗ ಕೂಡ ಎಷ್ಟು ಬರುತ್ತೆ ಅಂದ್ರೆ ಇಲ್ಲಿ ಇಪ್ಪತ್ತಾರು ಬರ್ತೈತಿ. ನೋಡಿ, ಈ ರೀತಿ ಪ್ರಶ್ನೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಳ ಸಲ ಕೇಳಿರ್ತಾರೆ. ಅದಕ್ಕೆ ವಯಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ ನಾವು ಒಂದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಎಷ್ಟಂತಂದ್ರೆ ಇಪ್ಪತ್ತಾರು ವರ್ಷ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.